ಅಧ್ಯಕ್ಷರೇ, ಬರೀ ಮಾಲ್ಗಳದ್ದಾಯ್ತು ಕ್ವಶನ್ ಐತೆ. ಮಾಲ್ಗಳು ಎಲ್ಲರಿಗೂ ಗೊತ್ತಾಗಿದೆ, ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳೇಬೇಕು. ಸೌದಿ ಹೇಳ್ದಂಗೆ ಒಂದ್ ವಾರ ಕರೆಂಟ್ ಆರ್ ಮಾಡಿ ಇಲ್ಲ ಬಂದಾರ್ ಮಾಡಿಸಿ. ಬಟ್ ಇಲ್ಲಿ ಬೇರೆ ಪ್ರೈವೇಟ್ ಕ್ಲಬ್ಗಳಿದಾವೆ. ಇದು ನಮ್ಮ ಬೆಂಗಳೂರಿನಾಗೆ ಸೆಂಚುರಿ ಕ್ಲಬ್, ಬೋರಿಂಗ್ ಕ್ಲಬ್, ಅವೆಲ್ಲ ಟೀ ಶರ್ಟ್ ಹಾಕೊಂಡು ಹೋಗ್ಬಾರ್ದು, ಚಪ್ಪಲಿ ಹಾಕೊಂಡು ಹೋಗ್ಬಾರ್ದು, ಕೋಟ್ ಹಾಕೊಂಡು ಹೋಗ್ಬಾರ್ದು, ಬಹಳ ಕಡ್ಡಾಯ, ಬಹಳ ಇದೆ ಇದು ಮಾಡ್ತಾರೆ, ಕಂಡೀಷನ್ ಹಾಕ್ತಾರೆ. ಅದ್ರ ಬಗ್ಗೆ ಕೂಡ ಕ್ಲಬ್ನವ್ರು ಕೂಡ ಮೇಲೆ ಕೂಡ ಆಕ್ಷನ್ ತಗೊಂಬಂತ ಆ ಹಿಂದಿನ ಸಭೆಯೊಳಗೆ ಡಿಸ್ಕಸ್
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ,
ಆಗಿತ್ತು ಇದು.
ಮಾನ್ಯ ಸಭಾಧ್ಯಕ್ಷರೇ, ಅಶೋಕಣ್ಣ ಹೇಳ್ದಂಗೆ ಈ ಪಂಚ ಹಾಕೊಂಡು ಚಪ್ಪಲಿ ಹಾಕೊಂಡು ಹೋದ್ರೆ ಈ ಕ್ಲಬ್ಗಳು ಬಿಡಲ್ಲ ಸಭಾಧ್ಯಕ್ಷರೇ. ನಂದೊಂದು ಪ್ರಶ್ನೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಪ್ರಧಾನ ಮಂತ್ರಿಗಳಾಗಿದ್ದ ದೇವೇಗೌಡರು ಹೋದ್ರೂ ಆ ಕ್ಲಬ್ಗಳವ್ರು ಹಂಗೆ ಮಾಡ್ತಾರ ಸಭಾಧ್ಯಕ್ಷರೇ? ಅವ್ರಿಗೆ ಹಂಗ್ ಮಾಡಿದ್ರೆ ಅವ್ರಿಗೆ ಗೊತ್ತು ಏನಾಗ್ತದೆ ಅಂತ. ಆದ್ರಿಂದ ಎಲ್ಲಾರ್ಗು ಒಂದೇ ನ್ಯಾಯ ಸಿಗ್ಬೇಕು. ನೀವು ಈ ಪೀಠದ ಮುಖಾಂತರ ಒಂದು ಆದೇಶ ಕೊಡ್ಬೇಕು ಸರ್ಕಾರಕ್ಕೆ. ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಇರುವಂತ ಎಲ್ಲ ಕ್ಲಬ್ಗಳಾಗ್ಲಿ ಮಾಲ್ಗಳಾಗ್ಲಿ ನಮ್ಮ ಸಾಂಸ್ಕೃತಿಕ ಉಡುಗೆ ಏನಿದೆ,
ಸರ್ಕಾರವೇ ಹೇಳುತ್ತೆ ತನಗೆ ಆದೇಶ ಕೊಡಬೇಕು ಅಂತ.
ಸಾಂಸ್ಕೃತಿಕ ಉಡುಗೆ ಏನಿದೆ ಆ ಉಡುಗೆಯನ್ನು ತೊಟ್ಕೊಂಡು ಹೋದ್ರೆ ಅವ್ರಿಗೆ ರಿಸ್ಟ್ರಿಕ್ಟ್ ಮಾಡುವಂಥದ್ದು ಆಗ್ಬಾರ್ದು.
ಇದು ಹೆಂಗಿದು?
ಅವ್ರಿಗೂ ಎಲ್ಲಾರ್ಗೂ ಸಿಗುವಂಥದ್ದು ಸವಲತ್ತು ಸಿಗ್ಬೇಕು, ಅವ್ರಿಗೆಲ್ಲಾನು ಒಳಗಡೆ ಬಿಡಬೇಕು ಅಂತ ಹೇಳೋದು
ಸುರೇಶ್, ನಾವ್ ಹೇಳೋದು ನೀವು ಹೇಳೋದು ನೂರಕ್ಕೆ ನೂರು ಸತ್ಯ
ಅಧ್ಯಕ್ಷರೇ,
ನಾನು ಹೇಳ್ತಾರ ಸಭಾಧ್ಯಕ್ಷ.
ಸರ್. ಸಭಾಧ್ಯಕ್ಷರೇ, ಚಡ್ಡಿ ಹಾಕೊಂಡು ಹೋದ್ರೆ ಬಿಡ್ತಾರೆ, ಪ್ಯಾಂಟ್ ಎಲ್ಲ ಹರಿದೋಗಿರ್ತಾರೆ,
ಅಧ್ಯಕ್ಷರೇ, ಕ್ಲಬ್ಬಿನ ಹೆಸರು ಹೇಳೋದು ಬೇಡ. ಎಷ್ಟೋ ಕ್ಲಬ್ಗಳಿಗೆ ನಾನು ಚಪ್ಪಲಿ ಹಾಕೊಂಡು ಹೋದಾಗ
ಇಲ್ಲ ಸರ್, ಚಡ್ಡಿ ಹಾಕ ಸರ್, ಚಡ್ಡಿ ಹಾಕೊಂಡು ಹೋದ್ರೆ ಬಿಡಲ್ಲ ಸರ್ ಅವರು.
ಅದನ್ನ ಬಿಡ್ತಾರೆ. ಒಬ್ಬ ಗೌರವವಾಗಿ ಪಂಚೆ ಉಟ್ಕೊಂಡು ಹೋದ್ರೆ ಬಿಡದೇ ಇದ್ರೆ ಏನ್ what message that particular mall or any other mall ಈ ಸೈಡ್.
ಸರ್ ಇಲ್ಲ ಇಲ್ಲ ಸಭಾಧ್ಯಕ್ಷರೇ, ಸುರೇಶ್ ಸರ್, ಕ್ಲಬ್ ಕ್ಲಬ್ಸ್ ಅಲ್ಲಿ ಹಾ
ಆಮೇಲೆ ಸುರೇಶ್, ತಾವು ಹೇಳಿದ್ರಲ್ಲ ಆ ಬೋರಿಂಗ್ ಕ್ಲಬ್ಗೆ ಬಿಡೋದಿಲ್ಲ, ಯಾಕೆ ಹೋಗ್ತೀರಾ ಕ್ಲಬ್ ನೀವು?
ಅಲ್ಲ, ಏನೋ ಅಕಸ್ಮಾತ್ ಹೋಗ್ತೀವಪ್ಪ, ಅಲ್ಲ
ಆ ಕ್ಲಬ್ ಹೋಗ್ಬಿಟ್ಟು ಏನ್ ಮಾಡ್ತೀರಾ
ನಾವಲ್ಲ ನಾವಲ್ಲ
ಒಳ್ಳೆ ಕತೆ ಆಯ್ತು, ಹೋಗ್ಲೇಬಾರ್ದು ಅಂತ ಏನೋ
ನೀವು? ಮಾಡೋ ಕೆಲಸ ಅದು.
ನಾವಲ್ಲ, ಯಾಕೆ
ಹೋಗ್ತೀವಿ.
ನೀವು ಹೋಗಿ ಆ
ಹೋಗ್ಬಾರ್ದು?
ಅಲ್ಲ,
ಕ್ಲಬ್ ಮರ್ಯಾದೆ ಕೊಡ್ತೀರಾ?
ಯಾಕೆ ಹೋಗ್ಬಾರ್ದು ಹೇಳಿ, ಯಾಕೆ ಹೋಗ್ಬಾರ್ದು?
ಈಗ ನೀವು ಸುರೇಶ್ ಅವರೇ, ನೀವು ಹೋಗದೆ ಇರ್ಬೋದು
ಇವಾಗ ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂಷನ್
ಇದು ಇದಂತ
ಸ್ವಾಮಿ,
ಕ್ಲಬ್ ಮಾಡಿದಾರೆ, ಹೋಗಿ.
ನ್ಯಾಯ, ಇದಂತ ನ್ಯಾಯ,
ದಯವಿಟ್ಟು ಕೇಳಿ, ತಾವು ಹೋಗದೆ ಇರ್ಬೋದು, ನಿಮ್ಗೆ ಟೇಸ್ಟ್ ಇದೆ, ನಿಮ್
ಅಧ್ಯಕ್ಷರೇ,
ಹೋಗ್ಬಾರ್ದು ಅನ್ನೋದು ಯಾಕೆ?
ಫ್ರೆಂಡ್ಸ್ ಎಲ್ಲ ಬೇಕಾದ
ಅಧ್ಯಕ್ಷರೇ,
ಅಲ್ಲ, ಪ್ಯಾಂಟ್ ಶರ್ಟ್ ಹಾಕತ್ತೀವಿ.
ಹೋಗ್ತಾರಲ್ಲ. ಈಗ ಹೋದ್ಸರಿ
ಸರ್ಕಾರದ
ಅಧ್ಯಕ್ಷರೇ,
ಅಲ್ಲ, ಒಂದೇ ನಿಮಿಷ, ಮೊನ್ನೆ ನಾನು ನನ್ನ
ಸರ್ಕಾರ
ಅಧ್ಯಕ್ಷರೇ.
ಫ್ರೆಂಡ್ ಒಂದ್ ಮೀಟಿಂಗ್ ಕರೆದಿದ್ದೆ, ನನ್ನ ಫ್ರೆಂಡ್ ಒಬ್ರು ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರು, ಅವ್ರು ಬಿಡ್ಲೇ ಇಲ್ಲ.
ಸರ್ಕಾರದ ಪರ್ಮಿಷನ್ ತಗೊಂಡು ಕ್ಲಬ್ಗಳಾಗಿರ್ತವೆ, ಆ ಕ್ಲಬ್ ಹೋಗ್ಬಾರ್ದು ಅಂತಂದ್ರೆ ಹೆಂಗೆ?
ಅವ್ರು ಹೋಗಿ ಕಮರ್ಷಿಯಲ್ ಹೋಗಿ ಒಂದ್ ಶೂಸ್ ಹಾಕೊಂಡು ಒಳಗ್ ಬಂದ್ರಪ್ಪ. ಏನು ಹೆಂಗ್ ಹೇಳಕ್ಕಾಗ್ತದೆ ನಾವು ಎಮ್ ಎಲ್ ಎಗಳಾಗಿ ಗೆಸ್ಟ್ ಕರ್ಕೊಂಡು ಹೋಗ್ಬಾರ್ದಾ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಈಗ ಪ್ರಸ್ತಾವ ವಿಚಾರ ವಿಚಾರ ಪ್ರಸ್ತಾವ ಮಾಡಿದ್ದೀರಾ. ರೈತರ ಒಂದು ಅವಮಾನ ಆಗಿರ್ತಕ್ಕಂಥ ಒಂದು ಸ್ಥಿತಿಯನ್ನ ಇವತ್ತ ನಾವು ನೋಡ್ತಾ ಇಲ್ಲ. ಬಹಳ ಬಾರಿ ಈ ಸದನದಲ್ಲಿ ಇದು ಚರ್ಚೆ ಆಗಿದೆ, ಒಂದಲ್ಲ ಹತ್ತಾರು ಬಾರಿ ಚರ್ಚೆ ಆಗಿದೆ ಇದು. ಆದ್ರೆ ಚರ್ಚೆ ಆಗುತ್ತೆ, ಇಲ್ಲಿ ಚರ್ಚೆ ಆಗುತ್ತೆ. ನಮ್ಮ ಬಾಯಲ್ಲಿ ಈಗ ನಮ್ಮ ವಿಪ್ಪು ಅಶೋಕ್ ಅವರು ಏನೇನ್ ಮಾತಾಡ್ಬೇಕೆಲ್ಲ ತೀಟೆ ತೀರ್ಸ್ಕೊಂಡ್ರು. ರಿಸಲ್ಟ್ ಏನು? ಪ್ರತಿ ಇದು ಇವತ್ತೇನಲ್ಲ, ಬೇಕಾದಷ್ಟು ಸರಿ ಚರ್ಚೆ ಆಗಿದೆ. ರಿಸಲ್ಟ್ ಅಲ್ಟಿಮೇಟ್ ಆಗಿ ತಮ್ಮ ಸ್ಥಾನದಿಂದ ಅಥವಾ ಸರ್ಕಾರದ ಸ್ಥಾನದಿಂದ ಏನಾದ್ರೂ ಒಂದು ಆದೇಶ ಹೊರಡಿಸಿ, ಆ ಆದೇಶನ ನಮ್ಮ ಸೆಕ್ರೆಟರಿಗಳು, ಯಾಕೆಂದ್ರೆ ನಮ್ಮ ಸೆಕ್ರೆಟರಿಗಳು ಇದಾರಲ್ಲ, ಅವರು ಬ್ರಹ್ಮ ಇದ್ದಂಗೆ, ನೀವೇನೇ ಆದೇಶ ಮಾಡಿದ್ರು ಬ್ರಹ್ಮ ಬರಿಬೇಕದನ್ನ. ನಾವು ಬಹಳಷ್ಟು ಕ್ಲಬ್ಗಳನ್ನ ಈ ರೇಸ್ ಆಡ್ತಾರಲ್ಲ, ನೀವು ನೋಡಿ ಅಲ್ಲಿ ನೀವು ತಿಳ್ಕೊಂಡಿದ್ದೀರಾ ರೇಸ್ ಆಡಕ್ ಬರೋರೆಲ್ಲ ಸಾಹುಕಾರರು ಅಂತ. ಟಿವಿಯಲ್ಲಿ ಅವ್ರನ್ನೇ ತೋರಿಸೋದು, ಪತ್ರಿಕೆಯಲ್ಲಿ ಅವ್ರದೇ ಫೋಟೋ ಹಾಕೋದು, ಯಾಕಂದ್ರೆ ಸೆಲೆಬ್ರಿಟೀಸ್ ಅಂತ. ಅಲ್ಲಿ ಬರೋರೆಲ್ಲ ಆಟೋದವ್ರು, ನೈಂಟಿ ಪರ್ಸೆಂಟ್ ಆಟೋ ರಿಕ್ಷಾದವ್ರು. ನೀವು ನೋಡಿ ಅವತ್ತು ಶನಿವಾರ ಆಟೋದಲ್ಲಿ ಹಿಂಗ್ ನಾನು ನೋಡ್ತೀನಿ, ಅದೇ ರೂಟಲ್ಲೇ ನಾನು ಮನೆಗೆ ಹೋಗೋದು. ನಾನು ಆ ಪುಸ್ತಕ ಹಿಡ್ಕೊಂಡು ನಾವು ಓದಿದ್ರೆ ಅವನು ಆಟೋ ರಿಕ್ಷಾ ಡ್ರೈವರೇ ಆತಾ ಇರಲ್ಲ. ಕರೆಕ್ಟಾಗಿ ಓದಿದ್ರೆ ಆಟೋ ರಿಕ್ಷಾ ಹಿಂಗೇ ಹಿಡ್ಕೊಂಡು ಹೋಗ್ತಾನೆ, ಸೋತಿರ್ತಾನೆ, ಹಿಂಗ್ ತಲೆ ಕೆರ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಸಾವ್ ಸಾವಿರ ಎರಡು ಸಾವಿರ ಆಟೋ ಬರುತ್ತೆ. ನಾವು ರದ್ದು ಮಾಡಬೇಕು ಅಂತ ಏನೇನೋ ಮಾಡಿದ್ರಿ, ಏನ್ ಮಾಡ್ತಾರೆ ಎಲ್ಲ ಇವರೇ ಇದಾರಲ್ಲಿ. ನಮ್ಮ I A S I P S Prakash ಅವರು ಮಾಡಿದ್ದಾರೆ, ಕೋಳಿವಾಡ ಅವರು ಮಾಡಿದ್ದಾರೆ, ನಮ್ಮ ಎಲ್ಲರೂ ಮಾಡಿದ್ದಾರೆ. ಇದಕ್ಕೆ ನೀವೊಂದು ಆದೇಶ ಅವ್ರು ಕೊಟ್ಬಿಡಿ, ಅವರು ಒಂದು ಆದೇಶ ಸೆಕ್ರೆಟರಿ ಕೊಡ್ಲಿ, ಸೆಕ್ರೆಟರಿ ಒಂದು ಆದೇಶ ಗೌರ್ಮೆಂಟ್ ಆದೇಶ ಹೊರಡಿಸ್ಲಿ. ಇಲ್ಲ ಅಂದ್ರೆ ಸುರೇಶ್ ಕುಮಾರ್ ಹೇಳಿದ್ರು, ಸುರೇಶ್ ಕುಮಾರ್ ಒಂದೇನು ಇರು,
ಅಶೋಕಣ್ಣ ಅಶೋಕಣ್ಣ ಅಶೋಕಣ್ಣ, ನಾವು ಹೌಸಲ್ಲೇ ಯಾಕೆ ತೀರ್ಮಾನ ತಗೊಂಬಾರ್ದು? ನಾವು ಇಡೀ ಹೌಸು ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡಿ ಮಾಡಿ ಸಭಾಧ್ಯಕ್ಷ ತಮ್ಮ ಮುಖಾಂತರ ಆಗ್ಲಿ.
ಅದನ್ನೇ ಹೇಳ್ತಾ ಇರೋದು. ಹೌಸಲ್ಲೇ ಹೌಸಲ್ಲೇ ನಾನು ಕೊನೆಗೆ ಅಲ್ಟಿಮೇಟ್ ಆದೇಶ ಯಾರಪ್ಪ? ಏ ಅಣ್ಣ ಒಂದೇ ನಿಮಿಷ ಕೂತ್ಕೋ ಅಣ್ಣ.
ಹೌಸಲ್ಲಿ ಹೌಸಲ್ಲಿ
ಒಂದ್ ಇಮಿಡಿಯೇಟ್ ಆಗಿ ಒಂದ್ ಕಮಿಟಿ ನೇಮಿಸ್ಬಿಡಿ ಅಸೆಂಬ್ಲಿದು,
ಅಲ್ಲ
ಕಮಿಟಿ ಯಾಕೆ?
ಒಂದೇ ವಾರದಾಗ ರಿಪೋರ್ಟ್ ಮಾಡ್ಲಿ.
ಯಾ
ಆ ಅಲ್ಲ, ಕ್ಲಬ್ನಾಗೆ ಒಂದ್ ಕಮಿಟಿ ಮಾಡಿ.
ಹಾ
ಈಗಾಗಲೇ ಮೂರು ಕಮಿಟಿ ಆಗಿದೆ, ಮೂರು ಕಮಿಟಿಯವರು ವರದಿ ಕೊಟ್ಟಿದ್ದಾರೆ.
ಈಗ ಸರಿ, ಏನ್ ಏನ್ ಆಕ್ಷನ್ ಅಧ್ಯಕ್ಷರೇ?
ಗೊತ್ತಲ್ಲ?
ಏನ್ ಆಕ್ಷನ್ ಆಗಿಲ್ವಲ್ಲ
ಇದು ಇದು ಹೇಗೆ ಹೇಗೆ ಟೈಮ್ ಸರಿಯಾಗಿ ಮಿನಿಸ್ಟರ್ಸ್
ಅಶೋಕ್
ಸರಿಗ?
ಬರಲ್ವೋ, ಇದು ವರದಿಗಳು ಹಾಕಿದೆ.
ಒಂದೊಂದ್ ಕ್ಲಬ್ ಮೆಂಬರ್ ಆಗಿ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಕೇಳ್ತಾರೆ
ಆಯ್ತು
ಅಯ್ಯೋ, ಕ್ಲಬ್ಬಿಂದ ಬಿಡಿ ಸರ್,
ಶಾಸಕರ ಹತ್ರನೇ.
ಆಯ್ತು, ಕೂತ್ಕೊ, ಹೇಳ್ತೇನೆ ನಾನು.
ಅಟ್ಲೀಸ್ಟ್ ಶಾಸಕರಿಗೆ ಫ್ರೀ ಆಗಾರು ಮಾಡ್ಕೊಡಿ.
ಆಗಿರ್ತಕ್ಕಂಥ ರೈತರ ಅನ್ಯಾಯದ ಬಗ್ಗೆ ಹೇಳಿ ಸರ್, ಕ್ಲಬ್ಬಿಂದ ಬಿಡಿ ದಯಮಾಡಿ.
ಹ್ಯಾರಿಸ್ ನೇತೃತ್ವದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹ್ಯಾರಿಸ್
ಅಧ್ಯಕ್ಷರೇ, ಅಧ್ಯಕ್ಷರೇ.
ಮಾತಾಡಲಿ
ನೇತೃತ್ವದಲ್ಲಿ ಸಮಿತಿನೂ ಕೂಡ ಆಗಿದೆ. ಸಮಿತಿ ರಿಪೋರ್ಟ್ ಕೊಟ್ಟು ಎಂಟತ್ತು ವರ್ಷ ಆಗಿದೆ ಬಿಡಿ. ಆ ಮಂಜು ಅಧ್ಯಕ್ಷತೆಯಲ್ಲೂ ಆಗಿದೆ. ಮಂಜು ಅಧ್ಯಕ್ಷತೆ ಏನು ರಿಪೋರ್ಟ್ ರಿಪೋರ್ಟ್ ಬಂದಿದೆ, ಏನು ಮಾಡಲ್ಲ. ಈಗ ನಮ್ಮ ಸುರೇಶ್ ನನ್ನ ಆತ್ಮೀಯ ಸ್ನೇಹಿತ, ಅವರು ಅವರೇ ಕಂಪ್ಲೇಂಟು ರಾಜಸ್ಥಾನದಾಗ ಕೂತಿದ್ದಾರೆ. ರಾಜ ಪ್ರಜನ್ ಕೇಳ್ತಾನಂತೆ, ಏನಪ್ಪಾ ಹಿಂಗ ಆಗ್ಬಿಟ್ಟೈತೆ, ಏನಾನ ಸ್ಯಾಂಕ್ಷನ್ ಮಾಡ್ತೀಯ ಅಂತ.
ನೀವು ಇದು ಮುಂದಕ್ಕೆ ಹೋಗ್ಲಿ, ಈಗ ಗಾಡಿ ಮುಂದಕ್ಕೆ ಹೋಗ್ಲಿ.
ಅಲ್ಲ, ಅವರೇ ತಾನೇ ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬರೋದು ಅವ್ರಿಗೆ, ಅವರೇ ಅವರೇ ಆದೇಶ ಹೊರಡಿಸ್ಬೇಕು.
ಎಲ್ಲಾ ಮಿನಿಸ್ಟ್ರು ಅವ್ರ, ಎಲ್ಲಾ ಮಿನಿಸ್ಟ್ರು ಹೆಸರಿಗೆ ಅರ್ಬನ್ ಡೆವಲಪ್ಮೆಂಟ್ ಎಲ್ಲಾ ಮಿನಿಸ್ಟ್ರು ಅವ್ರ.
ಹಿಂಗೆ ಮಾಡ್ತೀರಿ, ಇಷ್ಟು ಫೈನ್ ಹಾಕ್ತೀರಿ, ನಿನ್ನ ಜೈಲ್ಗೆ ಹಾಕ್ತೀರಿ, ಹೇಳ್ಬೇಕು, ನೀನ್ ಜೈಲ್ಗೆ ಹಾಕ್ತೀರಿ ಅಂತ ಅವ್ರು ಹೇಳ್ಬೇಕು.
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ, ಸಲಹೆ ಕೊಟ್ಟೆ ಪೀಠಕ್ಕೆ. ಸರ್ವಾನುಮತದಿಂದ ಒಂದು ನಿರ್ಣಯ ಮಾಡೋಣ ಅಂತ ಹೇಳ್ದೆ ಅಶೋಕಣ್ಣ.
ಇನ್ಮೇಲೆ ಒಂದು ಕುತ್ಕೊ ಒಂದ್ ನಿಮಿಷ, ನೀನ್ ಹೊಗಳ್ತಾ ಇದ್ದೀನಿ ನಾನು. ಅವ್ರು ಹೇಳ್ಬೇಕು, ಇವತ್ತು ಸ್ಟೇಟ್ಮೆಂಟ್ ಮಾಡ್ಬೇಕು. ಇನ್ನ ಈ ತರ ಇನ್ಸಿಡೆಂಟ್ ಆದ್ರೆ ಸೀದಾ ಪರಪ್ಪನ ಅಗ್ರಹಾರ ನಾಳೆ ಪತ್ರಿಕೆಯಲ್ಲಿ ಬರ್ಬೇಕು. ನೋಡಿ ಯಾವನಾರ ಮಾಡ್ತಾರ? ನಾನು ಮಾಡಲ್ಲ. ಇವತ್ತು ಕೊಡು ನೀ ಸ್ಟೇಟ್ಮೆಂಟ್. ಆ ತರ ಅಪೀಲ್ ಅಲ್ಲ, ನೀನು ಅಪೀಲ್ ಮಾಡೋ ಸ್ಥಾನದಲ್ಲಿ ನೀನ್ ಕೂತಿಲ್ಲ, ನೀನು ಆದೇಶ ಮಾಡೋ ಸ್ಥಾನದಲ್ಲಿ ಕೂತಿದ್ದೀಯ ನೀನು. ಒಂದು ಕೊಡಿ, ಏನಾನ ನಾಳೆ ಪರಪ್ಪನ ಅಗ್ರಹಾರ ಅಂತ ಹಾಕಿ ಏನು ಮಾಡಲ್ಲ.
ಈಗ ಅಲ್ಲಲ್ಲ, ಈಗ ಅವರನ್ನು ಮುಂದಿಟ್ಟು ನೀವು ಇಲ್ಲಿ ಗಲಾಟೆ ಮಾಡಬೇಡಿ.
ಅದರಿಂದ ನಂದೇನ್ ಗಲಾಟೆ ಇಲ್ಲ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ನೀವು ಕರೆಕ್ಟ್ ಆಗಿರಿ.
ಇಲ್ಲ, ಅರ್ಬನ್ ಡೆವಲಪ್ಮೆಂಟ್ ಎಲ್ಲ ಬೇಕಾದ್ ಮಾಡ್ಬೋದು.
ಓಕೆ, ನೆಕ್ಸ್ಟ್ ಆಯ್ತಾ?
ನಾನು ಅದಕ್ಕೋಸ್ಕರ ಅಧ್ಯಕ್ಷರೇ, ಈ ತರದ ಘಟನೆ ನಡಿಬಾರ್ದು ಅನ್ನೋದು ನಂದು.
ಆ ಜಿ ಟಿ ಮಾಲ್ನ ಕೂಡಲೇ ಬಂದ್ ಮಾಡ್ಬೇಕು ಅಧ್ಯಕ್ಷರೇ.
ಮತ್ತೆ ನಾನು ವಾಕೌಟ್ ಮಾಡಿದ್ದು ಒಂದು ಮೆಸೇಜ್ ಕೊಡ್ಬೇಕು ಅಂತ ನಿಮ್ ಪರವಾಗಿ ನಾನು ವಾಕೌಟ್ ಮಾಡಿದ್ದೀರಷ್ಟೇ.
ಈಗ ಅಶೋಕನಾಥ್.
ಯಾರೋ ಹೇಳ್ತಾ ಇದ್ರು ಅದೇನೋ ಪೇಪರ್ ಮಾಡ್ತಾರೆ ಅಂತ. ಪೇಪರ್ ಇರೋದೇನ್ಕೆ? ಏನ್ ಬಾಗಿಲು ಮುಚ್ಕೊಂಡು ಹೋಗ್ಬೇಕಾ ಪೇಪರ್ ಅವರು? ಟಿವಿ ಅವರೆಲ್ಲ ಬೀಗ ಹಾಕೊಂಡು ಹೋಗ್ಬೇಕಾ? ಅವ್ರು ಏನ್ ಸುದ್ದಿ ಆಯ್ತಾ? ನೀವು ಮಾಡೋವಾಗ, ನೀವುಗಳು ಮಾಡೋವಾಗ ಅವಾಗ ಟಿವಿ ಮಾಡಲ್ಲ, ನಾವು ಮಾತ್ರ ಟಿವಿಯಲ್ಲಿ ಮಾಡ್ತೀವಿ. ವಿರೋಧ ಪಕ್ಷದಾಗ ನಾವು ಬಂದ್ರೆ ನಾವು ಟಿವಿಗೆ ಪೇಪರ್ಗೆ, ನೀವು ವಿರೋಧ ಪಕ್ಷದಾಗ ಬಂದಾಗ ಟಿವಿಗೆ ಪತ್ರಿಕೆಗೆ ಮಾತಾಡಲ್ಲ.
ನೀವು ಸ್ವಲ್ಪ ಜಾಸ್ತಿ ನೀವು ಟಿವಿದು.
ಸೀದಾ ಇಲ್ಲಿ ಬರ್ತೀರಾ, ಸೀದಾ ಮನೆಗೆ ಹೊಟ್ಟೋಗ್ತೀರಾ. ಇದೆಲ್ಲ ಬೇಡ. ನಾವು ಅಲ್ಲಿ ಬಂದಿದ್ದೀರಿ, ನೀವು, ನಾನು ನಾಲ್ಕು ಸರಿ ಮಂತ್ರಿ ಆಗಿದ್ದೀನಿ, ನಾನು ನೋಡಿದ್ದೀನಿ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆಲ್ಲ ನಾನು ಹೇಳೋದು ನೋಡಿ, ಹತ್ತು ಸೀಟ್ ಇದೆ ಮಾದೇವಪ್ಪನವ್ರೆ, ಆತ್ಮಸಾಕ್ಷಿ ಹೇಳಿ, ಹತ್ತು ಸೀಟ್ ಇದೆ. ಒನ್ ಥರ್ಡ್ ಅಂದ್ರೂ ನಾಲ್ಕು ಜನ ಇರ್ಬೇಕು ಇಲ್ಲಿ. ಒನ್ ಥರ್ಡ್ ಅಂದ್ರು ನಾಲ್ಕು ಜನ. ಸೆಕೆಂಡ್ ಹಾ ಸೆಕೆಂಡ್ ನೋಡಿ, ಸೆಕೆಂಡ್ ನೋಡಿ ಹದಿನೈದು ಏನೋ ಇದೆ. ಒಬ್ಬೊಬ್ರು ಈಗ ಬಂದ್ರು ನಮ್ಮ ಇವರು ಖಂಡ್ರೆ ಅವರು, ಈಶ್ವರ್ ಖಂಡ್ರೆ ಅವರು ಒಬ್ಬರು. ಫಸ್ಟ್ ರೋನಲ್ಲೂ ನೋ ಒನ್ ಒನ್ಲಿ, ನಾನೊಬ್ಬನೇ ನಾನೊಬ್ಬನೇ ಹಾಡೈತೆ ಯಾವುದೋ ಒಂದು ಹಾಡು, ನಾನೊಬ್ಬನೇ ನಾನೊಬ್ಬನೇ ಅಂತ ಈಶ್ವರಂದು.
ಆಯ್ತು, ನೆಕ್ಸ್ಟ್ ಮುಂದಕ್ಕೆ ಹೋಗುವ.
ಹಂಗೆ ಮಾದೇವಪ್ಪ ಕೂತಿದ್ದಾರೆ. ಅದರಿಂದ ಸರಿ ಅಲ್ಲ, ಇದು ಒಳ್ಳೇದಲ್ಲ. ಅದರಿಂದ ನಾವು ಹಾ ಹಾ
ಅಲ್ಲ, ತಾವು ಅಪೀಲ್ ಮಾಡ್ತಾ ಇದ್ದೀರಾ. ನಮಗೆ ಹತ್ತು ಗಂಟೆ ಕರೆದಿದ್ದು, ಇವಾಗ ಹನ್ನೊಂದು ಗಂಟೆ. ನಮ್ಗೆ ಒಂಬತ್ತು ಮುಕ್ಕಾಲು ಬರಕ್ ಕೇಳಿದ್ರಿ. ನೀವ್ ಹೇಳ್ದಾಗ ಹೇಗಿತ್ತು, ಅದಾದ್ಮೇಲೆ ಇಂಪ್ರೂವ್ಮೆಂಟ್ ಆಗಿರೋದು ಅರಣ್ಯ ಸಚಿವರು ಮಾತ್ರ. ಎರಡನೇ ರೋಗ ಒಬ್ರು ಕೂತ್ಕೊಂಡ್ರು, ಅವ್ರು ಅವಾಗ್ಲಿಂದ ಕ್ಲಬ್ ಹೋಗಕ್ಕಾಗಲ್ಲ ಅಂತ ಎಷ್ಟು ಹತಾಶೆ ತರ ತೋರಿಸ್ತೀರಾ, ಮೆಂಬರ್ಸ್ ಕರ್ಕೊಂಡ್ ಬರಕೋ ಆಗೋದಿಲ್ಲ ಅಂತ ಅಷ್ಟೇ ಹತಾಶೆ ತೋರಿಸ್ತಾ ಇದ್ದೀರಾ.
ಎಲ್ಲ ವೆಂಕಟೇಶ ಬಂದ್ರು.
ಸದನ ನಡೆಯೋದು ಹೇಗೆ? ನಾವು ಬಂದು ನಾವು ಕೋರಂ ಕೊಟ್ಟು ನಾವು ನಡೆಸ್ಬೇಕು, ಅವರು ಮಿನಿಸ್ಟರ್ ಬರಲ್ಲ, ಉತ್ತರ ಯಾರು ಕೊಡ್ತಾರೆ, ಯಾರು ಕೇಳ್ತಾರೆ? ಈಗಾದ್ರೂ ಸ್ವಾಮಿ ಒಂದ್ ಏನ ಕಳ್ಸಿ ಕರ್ಸ್ರಿ ಸಚಿವರನ್ನ. What is happen to them?
ಅಲ್ಲ, ಮುಖ್ಯಮಂತ್ರಿನೇ ಬರ್ಬೇಕು ಅಂತಲ್ಲ, ಬಂದ್ರೆ ಒಳ್ಳೇದು, ಬಂದ್ರೆ ಒಳ್ಳೇದು.
ಪಾರ್ಲಿಮೆಂಟೇರಿಯನ್ ಮೊನ್ನೆ ಅಧ್ಯಕ್ಷರೇ, ಮಾನ್ಯ ಸುರೇಶ್ ಅವರು ಅನುಭವಿ ಪಾರ್ಲಿಮೆಂಟೇರಿಯನ್.
ಯಾಕಂದ್ರೆ ಅವ್ರು ಸಂಬಂಧಪಟ್ಟಿಂದ ಇಲಾಖೆ. ಅಟ್ಲೀಸ್ಟ್ ಸೀನಿಯರ್ಸ್ ಯಾರನ್ನ ಒಂದಿಬ್ರು ಮೂರ್ ಜನ ಕೂತ್ರು ಸಾಕು ನಮ್ಗೆ ಮಾತಾಡಕ್ಕೆ. ಇಲ್ಲ ಖಾಲಿ ಚೇರ್ಗೆ ಮಾತಾಡಿದ್ರೆ ಏನು ಉಪಯೋಗ
ಈಗ ಮಂತ್ರಿಗಳಿದ್ದಾರೆ, ಅವರು ಭಾಷಣ ಶುರು ಮಾಡಲಿ, ನೋಟ್ ಮಾಡ್ಕೊಳ್ತೀವಿ. ಮತ್ತು ಮೀನ್ವೈಲ್ ಎಲ್ಲ ಬರ್ತಾರೆ, ಮಾಡೋಣ.
ಸರ್? ನಾ ಎಲ್ಲ ನೋಟ್ ಮಾಡಕ್ ಅಲ್ಲಿದ್ದಾರೆ ಅವ್ರು, ಮಾಡ್ಕಂತಾರೆ
ಅದರ ಜೊತೆಗೆ ಜೊತೆಗೆ ಇವತ್ತು ಮಾನ್ಯ
ಇಲ್ಲ ಒಂದು ಕೆಲಸ
ಅಧಿಕಾರಿಗಳು.
ಮಾನ್ಯ ಅಧ್ಯಕ್ಷರೇ.
ಮಾಡಿ ಸ್ವಾಮಿ, ನಂದೊಂದು ಮನವಿ.
ನೋಟ್ ಮಾಡಕ್ ಅವ್ರು ಇದ್ದಾರೆ, ನೀವ್ ಯಾಕೆ ನೋಟ್ ಮಾಡ್ಕೋತೀರ?
ಈಗ ಕೋವಿಡ್, ಒಂದು ನಿಮಿಷ ಅಶೋಕ್.